ತಗದೈತಿ ಲಕ್ಷ್ಮಣ ನಿಂದತ್ತ ನಾ ಹೇಳಿನಿ ವಿನಃ ನಾ ಒಬ್ಬಕಿನ ಬಂದ ನಿನ್ನ ಮನಿಗಿ ಈ ಮಾತನ ಅಂದಿಲ್ಲ.
ಹಾ ಹಾ ಇಲ್ಲ ಇಲ್ಲ ಇಲ್ಲ.
ಬೇಕಂದ್ರ ಚಾಯ್ನಲ್ ಚೆಕ್ಕ ಸದ್ದ ಜಾಗದ ಮ್ಯಾಗ ನಾ ಒಬ್ಬಕಿನ ಬಂದನಿ ಅಂತ ಹೇಳಿ ನಾ ಅಂದಿದ್ನಿ ಅಂದ್ರ ಏನು ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ ಚೆಕ್ ಮಾಡ. ಹಾ ಹಾ ನಿನಗಲ್ಲ.
ಮತ್ ನೀ ಎಲ್ಲ ಹುಟ್ಟಿಸ್ಕೊಂಡು ಮಾತಾಡಿದ್ದಿ, ನಿನ್ನ ಬಸ್ ಚಾರ್ಜ್ ಕೂಡ ಬಿಡಂಗಿಲ್ಲ ಕಣದಾಳ ಊರಿಗೆ ಹೋಗ್ಲಕ್ಕ.
ಹಾ
ಮತ್ತ ಹಾ ಹುಟ್ಸ್ಕೊಂಡ್ ಯಾಕೆ ಮಾತಾಡ್ತೀರೋ?
ಏ ಒಟ್ಟ ಕೊಡ್ಬೇಡ್ರಿ ನೀವು, ನೀವು ಹಂಗ ಹೋಲಿ.
ನಿಮಗೆ ತಿಳಿದಟ್ಟು ಮಾತಾಡ್ತ ಬರ್ಲ ಇಬ್ರು.
ಅದಕ್ಕೆ ಹೇಳ್ತಾರೆ ಸುಳ್ಳು ಐತಿ ಸುರುಗಾಡ ಸಿದ್ಧನ ಆಟ ಈ ಮಾಟ ಸುರುಗಾಡ ಸಿದ್ಧ ಇವ.
ಹಾ ಹಾ ನಿನಗೇನ ಹೊಂಕಳೊಳಗ ಬ್ರಹ್ಮ ಹುಟ್ಟಿದ, ಭುಜದೊಳಗ ವಿಷ್ಣು ಹುಟ್ಟಿದ, ಯಾ ಎದರಾಗೆ ಹುಟ್ಟುವಲ್ಯಾಕ ಬಿಡು.
ಹಾ ಹೌದಲ್ಲ, ತೊಡ್ಯಾಗ ಒಬ್ಬ ಹುಟ್ಟ್ಯಾನದ್ ನೋಡ್ರಿ.
ಒಟ್ಟ ಎಲ್ಲ ಪರಮಾತ್ಮನದಿಂದ ಹುಟ್ಟ್ಯಾರೋ ಅಂತ ಹೇಳತ್ತೇನ.
ಆ ಹೇಳ್ತಾನ್ರಲ್ಲ,
ನಮ್ಮ ಆದಿಶಕ್ತಿದಿಂದ ಹುಟ್ಟಿದವ್ರ ತಳ ಹೇಳ್ತಾನೆ ಕೇಳ.
ಹ್ಞೂ ಹೇಳುವ.
ಆದಿಯುಗ ಹೇಳದ ಆದಿಶಕ್ತಿ
ಹೌದ
ಏ ಓದಿ ನೋಡವೇದಿನ ಗೋಟ ವಾದ ವಿವಾದ ನಡೆಸಿದ್ವಿ ಆಡಮೋಟ,
ಗೊಟ್ಟ ಅಡಮೋಟ
ನಿನ್ನಂತ ಕಸುಮುಳ ಹಾಡಂಗ ನೋಡಿನಿ ಘಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಏನ್ ಮಾಡ್ಬೇಕ?
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ.
ಕೊಟ್ಟಾರ ಎಟ್ಟಾರ ಏಟ ಹಾಗೆ ಆಗ ಹಾಗೆ ಆಗ ಹಾಗೆ.
ಪರಂ ಜ್ಯೋತಿ ಶಕ್ತಿದಿಂದ ಪರ ಬ್ರಹ್ಮ ಹುಟ್ಟಿ ಬಂದ.
ಕೋಟಿ ಬಂದ
ಪರಂ ಜ್ಯೋತಿ ಶಕ್ತಿದಿಂದ ಪರ ಬ್ರಹ್ಮ ಹುಟ್ಟಿ ಬಂದ.
ಜ್ಯೋತಿ ಬಂದ ಜ್ಯೋತಿ ಓಡಿ ಬಂದ ಹೊಡಿತಾಳೆ.
ಪರ ಬ್ರಹ್ಮ ಹುಟ್ಟಿ ಅವ ಹೊಡಿತಾನಿಪ್ಪ, ಹೊಡಿಲತ್ತೇನ ಹಿಂದ ಮುಂದ ಕೂಡಿ.
ಹೌದು ಹೌದಲ್ಲ. ಹಾ
ಅದಕ್ಕೇನು ಹೇಳತ್ಯಾರು?
ಏನ್ ಹೇಳ್ತಾರು?
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದಲ್ಲ
ಪಾರ್ವತಿ ಮಗನಾದ ನೀಲಕಂಠ ಪರಶಕ್ತಿ ರಥಶಾಲ ದಿಕ್ಕಗಳ ಎಂಟ.
ನೀಲಕಂಠ. ಹೌದು ಹೌದ ತಂಗಿ
ಕತ್ತಿ ಗೊತ್ತ ಇಲ್ಲದ ತೆಗಿಬ್ಯಾಡ ತುಂಟ.
ತಂಟ
ಹರದಿ ಹೃದಯದಿ ಹರ ಜನಿಸಿದ್ದ ಖರೆ, ನಿನಗೇನ ಗೊತ್ತದ ಗರವಿಷ್ಟ ಕೇಳ ಕಿವಿ ಕೊಟ್ಟ.
ಖರೆ ಐತಲ್ಲ. ಹೌದು ಹೌದು ಹೌದು
ಆದಿಯುಗ ಹಿಡ್ಕೊಂಡ ಆದಿಶಕ್ತಿ ಇದ್ದಕ್ಕಿ ಈ ಕಡೆ ಸುದ್ದಿ ಅಲ್ಲಿ ಆ ಕಡೆ ಆದಿ ಅನಾದಿ ಸುದ್ದಿ.
ಖರೆ ಐತಲ್ಲ. ಆ ಆಚೆ ಕಡೆ. ಹೌದು ಹೌದು.
ಆದಿ ಅನಾದಿ ಕಡೆ ನಾ ಬಂದನೆ, ಅದರ ಅಚ್ಚಿ ಕಡೆ ಬುನಾದಿ ಬಡ್ಡಿ ಯಾವರಕ್ ನೀ ಬರ್ಬೇಕು ಮುಂದಿನ ಸಂದಿಗೆ.
ಏ ಬರಬೇಕಲ್ಲ.
ಬರೇ ಇಲ್ಲೇ ಬಡಿದಾಡ್ರಿ ಹಾಡ್ಕಿ ಅಲ್ಲದ.
ಏ ಅಲ್ಲ, ಇವನ್ ಹೆಂಗ?
ಇವ್ ಹಂಗಿಲ್ರಿ. ಎಲ್ಲಿ ನೋಡ್ಲಕ್ ಬಂದಿರತ್ತ ಆಕಿ ಯಾವಕ್ಕಿ ಇದ್ದಳತ್ರಿ ಮನ್ಯಾಗ, ಆಕಿ ಮನ್ಯಾಗ ಕ- ಏನೋ ಐದ್ ದಿವ್ಸ ನಡಿಲಕ್ಕ ಬಂದ್ರತ್ತ.
ಹಾ ಆಕಿ ಗಡಿಗೆ ಹೊಡಿತತ್ತ. ಇದನ್ನೆಲ್ಲ ಮಾತಾಡ ನಾವು.
ಮಾತಾಡೇನು.
ಹೌದು, ನಾ ಹಂಗ ನೆದರ ಇಟ್ಕೊಂಡು ಕೂತಿರ್ತಾನೆ ಇದನ್ನ. ಇದನ್ನ ಯಾವಾಗ ನುಂಗ್ಲಿ ಅನ್ನೋದು.
ಇರ್ಲಿ. ತಮ್ಮ ಲಕ್ಷ್ಮಣ್ಣ, ಎಲ್ಲ ಕಡೆ ಮಾಡೋದನ್ನ ಯಾವಾರ ಇಲ್ಲಿ ಮಾಡ್ಲಕ್ ಹೋಗಬೇಡ.
ಹೌದ,
ಹೆಣ್ಮಕ್ಳದಾರೋ ಸ್ವಲ್ಪ ಮಾತಾಡಿದ್ರ ಪೆಟ್ಟು ಹತ್ತೈತೆ ಅನ್ನುವಂಥದ್ದು ಅರು ನಿನ್ನಲ್ಲಿ ಇರಬೇಕಾಗ್ಯದ.
ಮರ್ಯಾದೆ ಬೇಕು, ಮರ್ಯಾದೆ.
ಮನುಷ್ಯನಲ್ಲಿ ಮೊದಲು ಅರು ಬೇಕ, ಆಮೇಲೆ ಅರುವೇ ಗುರು ಆಗ್ಲಕ್ಕ ಬರ್ತದ ಎಲ್ಲರಿಗೆ.
ಹಾ, ಹೌದು ಹೌದಲ್ಲ.
ಮಾತು ಘಾತೈತಿ. ಯಾಕಂದ್ರ ಮಾತು ಮಾತಾಡಿದ್ರೆ ಯಪ್ಪ ಮತ್ತೊಬ್ಬರ ಸಂಸಾರದೊಳಗೆ ಇರುವಂತ ಅಡೆತಡೆ ಸಹಿತ ದೂರ ಆಗಿರ್ಬೇಕ.
ಹಾ, ಹೌದಲ್ಲ.
ನಿಂದ ಹಂಗಿಲ್ಲ.
ಇವನ್ ಹೆಂಗ?
ನಾ ನಿನಗ ಪಕ್ಕಾ ಲಕ್ಷ ಕೊಟ್ಟು ಕೇಳುತ್ತವ, ನಾ ಒಂದ ಮಾತಂದ ನಿನಗನ.
ಹೌದಲ್ಲ.
ನೀನಾಗೆ ನೋಡ್ಲಕ್ ಬಂದಿಯಪ್ಪ ನನ್ನ ಮನೆಗೆ.
ಹೌದು.
ಏನೋ ನಾವು ಹೆಣ್ಮಕ್ಳು ಹೂ ಅಂದಾಗ ಮುಂದಿನ ದಗದೈತಿ ಲಕ್ಷ್ಮಣ ನಿಂದತ್ತ ನಾ ಹೇಳಿನಿ ವಿನಃ ನಾ ಒಬ್ಬಕಿನ ಬಂದ ನಿನ್ನ ಮನೆಗೆ ಈ ಮಾತನ ಅಂದಿಲ್ಲ.
ಹಾ ಹಾ, ಇಲ್ಲ ಇಲ್ಲ ಇಲ್ಲ.
ಬೇಕಂದ್ರ ಚಾಯ್ನಲ್ ಚೆಕ್ಕ ಸದ್ದ ಜಾಗದ ಮ್ಯಾಗ ನಾ ಒಬ್ಬಕಿನ ಬಂದನಿ ಅಂತ ಹೇಳಿ ನಾ ಅಂದಿದ್ನಿ ಅಂದ್ರ ಏನು ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ, ಚೆಕ್ ಮಾಡ. ಹಾ ಹಾ, ನಿನಗಲ್ಲ.
ಮತ್ ನೀ ಎಲ್ಲ ಹುಟ್ಟಿಸ್ಕೊಂಡು ಮಾತಾಡಿದ್ದಿ, ನಿನ್ನ ಬಸ್ ಚಾರ್ಜ್ ಕೊಡು ಬಿಡಂಗಿಲ್ಲ, ಕಣದಾಳ ಊರಿಗೆ ಹೋಗ್ಲಕ್ಕ ಮತ್ತ.
ಹಾ, ಏ ಒಟ್ಟ ಕೊಡ್ಬೇಡ್ರಿ ನೀವು.
ಹಾ, ಹುಟ್ಸ್ಕೊಂಡ್ ಯಾಕೆ ಮಾತಾಡ್ತೀರೋ?
ನೀವು ಹಂಗ ಹೋಲಿ.
ನಿಮಗೆ ತಿಳಿದಟ್ಟು ಮಾತಾಡ್ತ ಬರ್ಲ ಇಬ್ರು.
ಅದಕ್ಕೆ ಹೇಳ್ತಾರೆ, ಸುಳ್ಳು ಐತಿ ಸುರುಗಾಡ ಸಿದ್ಧನ ಆಟ ಈ ಮಾಟ.
ಹಾ ಹಾ, ನಿನಗೇನ ತಿಳಿತದೋ ಕರ್ದಂಟ.
ಸುರುಗಾಡ ಸಿದ್ಧ ಇವ. ಹಾ, ಕರ್ದಂಟ ಕರ್ದಂಟ ಅಮೀನ್ ಗಿಡ.
ಅದಕ್ಕ ನಾ ಒಬ್ಬಕಿನ ಬಂದನಿ ಅತ್ತ ನಿನಗ ಒಟ್ಟ ಮಾತಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಒಬ್ಬಕಿನ ನಾ ಬಂದನಿ ಅಂದಾಗ ನೀ ಇದನ್ನೆಲ್ಲ ನನಗೆ ಮಾತಾಡೋದಿತ್ತ.
ಹೌದು.
ನಾ ಒಬ್ಬಕಿನ ಬಂದನಿ ಅನ್ನತ್ತ, ಆಮ್ಯಾಗ ಐದು ಮಂದಿ ಹಿರಿಯರ ಬಂದ್ರತ್ತ, ಅವ್ರ ಕೋಲೆದಾಗ ಹಾಕಿರತ್ತ, ಎಲ್ಲ ಗಾಂವ್ ಐತಿ ಅಂದ್ರತ್ತ, ದಗದೆಲ್ಲ ಮುಗಿತತ್ತ.
ಹಾ
ಅವ್ ಮುಂದೆ ಡಪ್ಪು ಬಾರ್ಸ ಹೇಳ್ತಾನೋ, ದಗದೆಲ್ಲ ಮುಗಿತತ್ತ ಅವ ಹೇಳ್ತಾನೋ.
ಹಾ,
ಅದಕ್ಕೆ ಹಿಂದಿಂದ ಬಂದತಿ ನೋಡ್ರಿ.
ಏನಂತ ನಾವು ತಾಳ್ಯಾವ
ಇನ್ನ ಎದರಾಗ ಸುದ್ದಿಲ್ಲ, ಈಳ್ಗಣ್ಣು ಹೋಗ್ತಾವ ಇವನು ಏಳು ದಿವ್ಸ ಒಮ್ಮೆ.
ಇಲ್ಲ, ಒಬ್ಬ ತಲಿ ಹೂವ.
ಇವ ಬಂದಾನು, ಏ ಎಲ್ಲ ಮುಗಿಯಬೇಕ್ರಿ.
ಹಾ ಹಾ,
ಆಕಿ ಜರ್ಕರ ಮನಸ್ಸು ಮಾಡ್ಲಾಕ ಕೂತಳಂದ್ರ ಮುಗಿನ ಗುಡಂಗಿಲ್ಲ. ಮತ್ತ ನೀ ಮೊಳಕಾಲ ಪಟ್ಟಿನ ವಂಕಾತಾವ್ ನೀನು.
ಅವ ಏನ್ ಹೇಳ್ತಾನ ಮುಂದೆ ಅವ?
ಸುಮ್ಮ ಏನೋ ಗಪ್ ನಿನಗೊಂದು ಮಾತು ಹೇಳತ್ತೀನಿ.
ಏ ವಿದ್ಯಾ ಕೌದ್ಯಾಗ್ರಿ
ಆಕಿ ಏನೋ ಮುಗಿಸ್ ಗೊಟ್ಟಿಲ್ಲ ಪಾಡ, ಏನ್ರ ಜರ್ಕರ್ ಆಕಿ ಮುಗಿಸ್ ಕೊಡ್ಬಾರ್ದು ಅನ್ನೋ ತಲೆ ಆಕಿ ಬಂದ್ರನ ನೀ ಇಲ್ಲಿ ಹಾಡ್ಲಕ್ ಬರ್ತೀಯ, ನೀ ಆಪರೇಷನ್ ಥಿಯೇಟ್ರಕ್ಕ ಹೋಗುದಾತತೆ ಕಡೆ ಹತ್ತುಟ್ಲೆ ಮೊದಲು ಹೋಲತಿ.
ಬಂದ್ರೆ ಏನ್ ಮಾಡ್ತಾವು? ಎಲ್ಲಿದೆ ಮೊದಲು ಹೋಲಿ. ನಂದು ಹಂಗ ಐತಲ್ಲ, ಎಲ್ಲಿ ಗರು ಬತ್ತು ಮೊದಲು ಹೋಲಿ ಅತ್ತ.
ಅದಕ್ಕ ಅಂತ ಮಾತು ಮಾತಾಡ್ಲಕ್ ಹೋಗ್ಬೇಡ. ನಿಮಗ್ ನಾವ್ ಏನ್ ಮಾತಾಡ್ತೀವಿ ಅಟ್ಟ ಮಾತಾಡ್ರಿ.
ತಂಗಿ, ನಾವು ವಿಷಯ ಎಲ್ಲಿದು ತೂರ ತೀರ್ಥ ಆಚೆ ಕಡೆ ಮಾತ.
ಹಾ, ನೀ ತೂರಿ ಹತ್ತಿತ್ ಹೋಗಿ.
ಪಾರ್ವತಿ ಬಲ್ಲಿ ಬಂದು ಪರಮೇಶ್ವರ ಕೇಳಿಲ್ಲನ?
ಹೌದಲ್ಲ?
ಅಲ್ಲಿ ವಿಷಯ ಇಲ್ಲಿ ಇಟ್ಟೇವ್ ನಾವು.
ಈಗೇನ್ ಹೇಳ್ಯಾರು, ಗಣಪತಿ ಅಪ್ಪನದಿಂದ ಆಗ್ಯಾನಂತ ಹೇಳ್ತಿ.
ಆ ಹೇಳಿಲ್ಲ.
ಯಾವಾಗ ಗಣಪತಿ ಆದಿ?
ಯಾವಾಗ?
ಪ್ರಥಮದೊಳಗ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದು ತಯಾರು ಮಾಡಿದ್ದ ತಳದಾಗ ಒಂದು ಮಂಗಳ ಮೂರ್ತಿ ಇದ್ದಿ ನೀನು.
ಹೌದು ಹೌದಲ್ಲ.
ಅವಾಗೆ ನಿಮ್ಮಪ್ಪ ತಯಾರು ಮಾಡಿದ್ದನ.
ಇಲ್ಲ.
ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದಿ.
ಹೋಗಿದ್ದಿಲ್ಲ ಇವ.
ಅವಾಗ ನಿನ್ನ ಪರಮಾತ್ಮ ಮನಿ ಒಳಗೆ ಇದ್ದಿದೇ ಇಲ್ಲ.
ಇದ್ದಿದ್ದಿಲ್ಲ.
ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದ ಗೊಂಬೆ ತಯಾರು ಮಾಡಿ ಮಂಗಳ ಮೂರ್ತಿ ಅಂತ ನಾಮಿಟ್ಟ ಬಾಕಲು ಹೊರ ಕುಣಿಸಿದ್ದಳ.
ಹಾ. ಹೌದು ಹೌದು ಇವ.
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರೆ.
ಹೌದಲ್ಲ.
ನಮ್ಮ ನಿಮ್ಮಂತ ನರ ಮಾನವ್ರು ಈ ಪಾಪ ಮಾಡ್ತಾರೆ.
ಹಾ ಮಾಡ್ತಾವ.
ಜಗದ ಬರಿತ ಪರಮಾತ್ಮ ಜಗ ಆಳಾವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಾವ.
ಹೌದು ದೊಡ್ಡವಲ್ಲ.
ನನ್ನ ಆದಿಶಕ್ತಿ ನನ್ನ ಹೆಂಡ್ತಿ ಒಂದು ಗೊಂಬೆ ತಯಾರು ಮಾಡಿಟ್ಟ ನನ್ನ ಮಗ ಐತಿದ ಹೊಡಿಬಾರ್ದತ್ತ ಅನ್ನೋದು ನಿನ್ನಲ್ಲಿ ಯಾಕೆ ಅರಿವು ಆಗ್ಲಿಲ್ಲ?
ಹೌದು. ಯಾಕಾರ್ಲಿಲ್ಲ ಜೋಗೆ?
ತಿಳಿದಾವಿದ್ದಿಲೇ ಮಾತಾಡ್ಬೇಡ.
ಹ್ಞೂ ಇಲ್ಲ ಇಲ್ಲ ಇಲ್ಲ.
ಅದಕ್ಕ ನಿನ್ನಲ್ಲಿ ಯಾಕೆ ಅರಿವು ಆಗ್ಲಿಲ್ಲ?
ಹ್ಞೂ ಯಾಕಾಗ್ಲಿಲ್ಲ?
ಇದು ನನ್ನ ಮಗ ಐತಿ ನಾ ಹೊಡಿಬಾರ್ದು ಅನ್ನೋದು ಅರಿವು ಯಾಕಾಗ್ಲಿಲ್ಲ?
ಹೌದು ತಿಳಿಬೇಕಿತ್ತಲ್ಲ.
ಯಾವ ಸ್ತ್ರೀ ಹತ್ಯೆ, ಗೋ ಹತ್ಯೆ, ಶಿಶು ಹತ್ಯೆ ಇವು ಮಾಡಬಾರ್ದತ್ತು ಶಾಸ್ತ್ರ ಲೇಖಿ ಹೇಳ್ತಾವ.
ಹಾ. ಓ ಹತ್ಯೆ, ಶಿಶು ಹತ್ಯೆ ಖರೆ ಐತ್ ಖರೆ.
ಮತ್ತ ನೀವು ದೇವ್ರದೇನಂಟ್ಲೆ ನಿಮ್ಮದ ಕಾರ್ಬಾರ ದೇವಲೋಕದಾಗ ನಿಮಗೊಂದು ನ್ಯಾಯ, ಮನುಷ್ಯರಿಗೊಂದು ನ್ಯಾಯನ?
ಏ ಹಂಗೆ ಹಂಗ ಇಲ್ಲ ಇಲ್ಲ.
ಎದರ ಸಂಬಂಧ ಹೊಡೆದಿ ಕೂಸ್ನ?
ಹಾ ಬೇಕಲ್ಲ.
ಏನ ತಿಳಿದು ಹೊಡೆದ್ಯೋ ತಿಳಿಲಾರ್ದಕ್ಕೆ ಹೊಡೆದ್ಯೋ?
ಹಾ ತಮ್ಮ ಹೇಳ.
ಅದು ಹೆಂಗೈತಿ ಗೊತ್ತೇನ?
ಹೆಂಗ್ ತಂಗಿ?
ಇವ್ ಮನಮುಖ ಹಾವಿದ್ದಂಗ್ರಿ ಇವ್ ಗಂಡ ಹಾಡವ.
ಎರಡು ಕಡೆ ಮುಖ ಇರ್ತೈತಿ.
ಆರು ತಿಂಗಳ ಆ ಕಡೆ, ಆರು ತಿಂಗಳು ಈ ಕಡೆ.
ಹೌದು ಹೌದ.
ಅಕ್ಕ ಆರು ತಿಂಗಳು ಆ ಬಾಯಿಲೆ ಮೇಯುದ, ಆರು ತಿಂಗಳು ಈ ಬಾಯಿಲೆ ಮೇಯುದು.
ಹಾ. ಇಲ್ಲಿ ಏನ್ ಹೇಳ್ತಾರ ಗುರ್ತೈತನ?
ಯಾವಾಗ ಆನಿ ರುಂಡ ತಂದ ಹಚ್ಚಿದ ಬಳಕ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ಆದಿ.
ಹಾ ಹೌದು ಹೌದಲ್ಲ.
ನಿನಗ ನಾ ನಡಬಾರ್ಕಿನ ಸುದ್ದಿ ಕೇಳಿಲ್ಲ, ತಳದಾಗಿನ ಸುದ್ದಿ ಕೇಳಿ ನಿನ್ನ ತಯಾರು ಮಾಡಿದ ಸುದ್ದಿ.
ಖರೆ ಐತಲ್ಲ. ಹೌದು ಹೌದಿವ
ನಿನ್ನಲ್ಲ ನಿಮ್ಮ ಅಪ್ಪನ ತಯಾರು ಮಾಡಿ ಬಿಟ್ಟ ಮಕ್ಕಳು ನಾವ.
ಖರೆ ಐತಲ್ಲ.
ನೀ ಏನು ನೀನು ಹುಟ್ಟಿನ ಕಣ್ಣು ತೆರೆದು ಎಟ್ಟು ಮಾತಾಡ್ಲ.
ಏ ಭಾಳ ದಿಮಾಕ.
ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಹೌದು.
ಏ ಪಾರ್ವತಿ ಮಗನಾದು ನೀಲಕಂಠ.
ನೀಲಗಂಠ
ಪರಶಕ್ತಿ ರಚಿಸಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಸಿದ ಕಾರ್ಯ.
ಹೌದು.
ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕೊಟ್ಟ. ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕೊಟ್ಟ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದ.
ಏ ಶಕ್ತಿ ಪುರಾಣ ಹಿಂಗ ಬರಬೇಟ. ಆಕಿದಿಂದ ಬ್ರಹ್ಮ ಅದು ಪ್ರಕಟ.
ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಏನಾಯ್ತವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಗಿರಿವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಹಾಗೆ ಆಗ ಹಾಗೆ ಆಗ ಹಾಗೆ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ತಾಯಿ ತ್ವಗಲಾಗ ತ್ವಗಲ ತಾಯಿ ತ್ವಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ
ತೆತ್ತಿಸ್ ಕೋಟಿ ದೇವತೆರೆಲ್ಲ ತಗಲ್ಯಾರ ತಾಯಿ ತ್ವಾಗಲ.
ತ್ವಗಲಾಗ ತ್ವಗಲ ತಾಯಿ ತ್ವಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ತ್ವಗಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಮೂಗಲ.
ಮುಗಲಾಗ ಮುಗಲಾಗ ಇತರ ಮುಗಲಾಗ
ಆಗಮ ನಿಗಮ ಭೋಗೋಲ ತ್ವಗಲಾಗ.
ಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿಮುಟ್ಟ. ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿಮುಟ್ಟ. ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೆಲೆ ಅರಿಮುಟ್ಟ.
ಹೌದಲ್ಲ?
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರೋ ತಾಯಿ ಬಗಲಾಗ, ಕೂಡಿ ಉಂಡಾರ್ ಒಂದೇ ಆಗಲಾಗ.
ಹೌದು ಹೌದಿವ. ಅಗಲಾಗ
ತೆತ್ತಿಸ್ ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ ತಾಯಿ ತೊಗಲಾಗ.
ತೊಗಲಾಗ.
ಮೂವತ್ತ್ ಮೂರು ಕೋಟಿ ದೇವತ್ಯಾರಿದ್ರು, ಅರವತ್ತಾರು ಕೋಟಿ ದೈತ್ರಿದ್ರು.
ಹೌದವ, ಹೌದು ಹೌದಲ್ಲ.
ಆ ಈ ಅರವತ್ತಾರು ಕೋಟಿ ದೈತ್ರೆಲ್ಲ ಒಂದು ವಿಚಾರ ತೆಗೆದ್ರ ಬರೇ ಇವ್ರ ಜ ಸಂಖ್ಯೆ ನಮಕಿ ಅರ್ಧ ಕಮ್ಮಿ ಐತಿ.
ಏನ್ ತೆಗೆದ್ರು? ಬಹಳ ಕಡಿಮೆ.
ಇವ್ರ ಮೂವತ್ತ್ ಮೂರದವ್ರು, ನಾವು ಅರವತ್ತಾರು ಅದೀವ.
ಹೌದು ಹೌದಲ್ಲ.
ದೇವಲೋಕದೊಳಗೆ ಹೋಗಿ ದೇವತ್ಯಾರನ್ನೆಲ್ಲ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕನ್ನುವಂತ ಇಚ್ಛೆ ತಾಳಿದ್ರ ದೈತ್ರ.
ಹೌದ್ರಿ.
ಯಾವ ಅರವತ್ತಾರು ಕೋಟಿ ದೈತ್ರ ದೇವಲೋಕದೊಳಗೆ ಹೊಕ್ಕ ಅಲ್ಲೋಲ ಕಲ್ಲೋಲ ಮಾಡಿ ದೇವತ್ಯಾರನ್ನೆಲ್ಲ ಬಡದು ಹೊಡೆದು ಓಡಿಸಲಾತ್ರು.
ಹೌದವ ಮುಂದ
ಬಡಿ ಬಡಿ ಮಾಡಿ ಓಡಿಸಿದ ತಕ್ಷಣ ಇವರ ಗಂಡ ದೇವರೆಲ್ಲ ಮುಕ್ಕಳಿ ಕಾಲು ಹಚ್ಚಿ ಓಡ್ತಿದ್ದು.
ಅವಾಗ ಏನಾಯ್ತ್ರಿ?
ಇವು ಕಣದಾಳ ಗಂಡ ದೇವ್ರ.
ಹೌದು ಹೌದಲ್ಲ.
ವಾಬ ಮಗ ಯಾಕೋ ಮಗನ ಅಂತೇಳಿ ಎದುರಿಗೆ ನಿಂದಿರ್ಲಿಲ್ಲ.
ನಿಂದ್ರಲಿಲ್ಲ.
ಓಡ್ರಿ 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 ಅವ್ರು ದೈತ್ರ ಬಿಡ್ತಾರೆ ಹೆಂಗ ಬಾಂದ ಗಂಟು ಬಿದ್ರು.
ಅವ್ರ ಹೆಂಗ್ ಬಿಡ್ತಾರಿ? ಹೌದಾ?
ಇನ್ನು ಎಲ್ಲಿ ಹೋದ್ರೆ ಇವ್ರು ನಮ್ಮನ್ನ ಬಿಡಂಗಿಲ್ಲ, ನಮ್ಮನ್ನ ಉಳಸಕ್ಕೆ ಆದಿಶಕ್ತಿ ತಿಳ್ಕೊಂಡ ನಮ್ಮ ಹೆಣ್ಣು ದೇವರ ಆದಿಶಕ್ತಿ ತ್ಯಾಕ ಬಂದ ನಿತ್ರ.
ಹೌದಾ? ಹಾ, ಅವಾಗ ಏನ್ ಮಾಡ್ತಾರಿ?
ಯವ್ವ ನಿನ್ನ ಪಾದಕ್ಕೆ ಬಂದ ಶರಣಾಗಿವ್ ನಾವು, ನಮಗೆ ಹೆಂಗ ಮಾಡಿ ಉಳಿಸ್ಕೋತೀವೋ ಗೊತ್ತಿಲ್ಲ. ಹಿಂಬಾಲ ದೈತ್ರ ಬೆನ್ನತ್ಯಾರ.
ಹೌದಲ್ಲ?
ನಾ ಮೂವತ್ತ್ ಮೂರು ಕೋಟಿ ಇದೀವಿ, ಅವ್ರು ಅರವತ್ತಾರು ಕೋಟಿ, ನಮಕಿ ಅರ್ಧ ಹೆಚ್ಚದಾರ.
ಕರಿ ಐತಲ್ಲ.
ಏನ್ ಮಾಡಿ ಉಳಿಸ್ಕೋತಿ ಉಳಿಸ್ಕೋ ನಮ್ಮನ್ನ ಈ ಕೈ ಇವ್ರ ಕೈಯಾಗಿಂದ ಅಂದಾಗ ಅವಾಗ ಒಂದು ಮಾತು ಹೇಳ್ತಾಳ ಆದಿಶಕ್ತಿ, ನೋಡಪ್ಪ ಅವ್ರು ಇಬ್ಬಿಬ್ರು ಬಂದು ನಿಮ್ಮ ಒಬ್ಬೊಬ್ರಿಗೆ ಗಂಟು ಬಿದ್ರೆ ನೀವಂತೂ ಉಳಿಯಂಗಿಲ್ಲ.
ಅಂದಾಗ ಏನಾಯ್ತ್ರಿವ? ಏನಂತ? ಹೌದು ಹೌದಲ್ಲ.
ನಾ ಹೇಳ್ದಂಗ ನನ್ನ ಒಂದು ಮಾತು ಕೇಳ್ರಿ.
ಹಾ, ಯಾವುದು?
ನಾನು ಸಾಕ್ಷಾತ್ ಒಂದು ಆಕಳಾಗಿ ನಿಂದಿರ್ತಾನೆ.
ಹೌದ
ನನ್ನ ಹೊಟ್ಟಿ ಒಳಗೆ ಬಂದು ಒಬ್ಬೊಬ್ಬರು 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 ತೆತ್ತಿಸ್ ಕೋಟಿ ದೇವಾನ ದೇವತೆಯರು ಎಟ್ಟದಿರಿ ಎಲ್ಲ ಬಂದು ನನ್ನ ಹೊಟ್ಯಾಗ ಅಡಕಾಗ್ರಿ.
ಹೌದಲ್ಲ.
ಆ ದೈತ್ರ ಕೈಯಾಗಿಂದ ಉಳಿಸ್ಕೊಳ್ಳೋದಗದ ನಂದಂದಾಗ ಸಾಕ್ಷಾತ್ ಒಂದು ಆಕಳಾಗಿ ನಿಂತ ನನ್ನ ತಾಯಿ ಆದಿಶಕ್ತಿ.
ಹೌದು, ಕರೆ ಐತಿವ.
ಆಕಳಾಗಿ ನಿಂತಾಗ ತೆತ್ತಿಸ್ ಕೋಟಿ ದೇವಾನ ದೇವತೆಯರೆಲ್ಲ ಹೋಗಿ ಆಕಿ ಹೊಟ್ಟಿ ಒಳಗ ಗಪ್ಪಾಗಿ ಕೂತ್ರ ಒಳಗ.
ಹೌದಲ್ಲ.
ಅವಾಗ ಇವ್ರ ಪರಮಾತ್ಮನ ಸುಗ್ಗ್ಯಾ ಕಬ್ಬ ಕಡ್ಲ್ಯಾಕ ಹೋಗಿದ್ದನು ಎಲ್ಲಿ?
ಇಲ್ಲ, ಸೀಸನ್ ಅದ ಐತಿ ಕಬ್ಬು ಕೊಡು.
ಯಾಕೋ ಲಸ್ಮು
ಹೋ ಲಕ್ಷ್ಮವ್ವ.
ಅಲ್ಲ ದೊಡ್ಡ ವಿದ್ಯಲ್ಲ, ಏ ಅದೇ ಕಾದಿತ್ತು, ನಾವು ಹೆಣ್ಣ ದೇವ್ರ ತಕ್ಕ ಸಹಾಯ ಕೇಳಕ್ ಹೋಗೋದು ಬೇಡ ಅಂತ ಹೇಳಿ ನೀನ ಒಂದು ದೊಡ್ಡ ಗೂಳಿಯಾಗಿ ನಿಂತು ಒಳಗಿಟ್ಕೋಬೇಕಾಗಿತ್ತು.
ಹೋ ಏ ದೊಡ್ಡವಿದ್ದಲ್ಲ ಇವ. ಹಾ, ಇವಂಗ ಹೆಂಗ್ ಇಟ್ಕೊಳ್ಳ ಬರ್ತೈತಿ?
ಏ ಇದ್ರ ಹತ್ಯಾಕ ಮೋದಿ ಬರೇ ಇವನ ತ್ಯಾಕ ಲದ್ದಿ, ಇದನ್ನ ಬಿಟ್ರ ಮತ್ತೊಂದು ಇಲ್ಲ ಇಲ್ಲ ಒಳಗ.
ಸಾಮಾನ ಇಲ್ಲ. ಹಾ ಅಟ್ಟಲ್ಲ. ಇಲ್ಲ ಇಲ್ಲ.
ಯಾವ ನಮ್ಮ ಆದಿಶಕ್ತಿಯ ಆಕಳಿನ ರೂಪ ಧಾರಣ ಮಾಡಿ ಮೂವತ್ತ ಮೂರು ಕೋಟಿ ದೇವತೆಯರ್ನೆಲ್ಲ ಯಾವಾಗ ಒಳಗಿಟ್ಟುಕೊಂಡಾಳ ನೋಡ, ಅವಾಗ ದೈತರ ಕೈಯಾಗಿಂದ ಉಳದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ರು ನನ್ನ ತಾಯಿ ಆದಿಶಕ್ತಿ.
ಹೌದಾ? ಹೌದು, ಖರೆ ಐತಿವ.
ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವರುಗಳು?
ಆ ಎಲ್ಲಿ ಹೋಗಿದ್ರು ತಮ್ಮ?
ಅವಾಗ ಇವ್ರ ಕೆಲಸ ಇಲ್ಲ.
ಇಲ್ಲ ಇಲ್ಲ.
ಇವ್ರು ಹೆಂಗ ಮೂಗು ಮಾಡಿದವ್ರನ್ನ ಬಿಟ್ಟು ನಡಬಾರಕ ಬಂದ ಮೂಗುತಿ ಮಾಡಿದವ್ರನ್ನ ಕೊಂಡಾಡೋರು ಇವ್ರು.
ಹೆಂಗ್ರಿ?
ಅದು ನನಗೆ ಪಸಂದ್ ಬರಂಗಿಲ್ಲ.
ಹೌದು ಹೌದಲ್ಲ.
ಪ್ರಾಣ ಹೋಗಲಿ ಕರೆ ಮಾನ ಹೋಗ್ಕೊಡುವಂಗಿಲ್ಲ ಟೇಸಿನ ಮ್ಯಾಗ.
ಹೌದಲ್ಲ. ಅದನ್ನ ಬೇಕ ಮೊದಲ ಮುಖ್ಯ.
ಅದಕ್ಕ ಇನ್ನೂ ಒಂದು ಮಾತು ಹೇಳ್ಯಾರ, ನಿಮ್ಮ ಪರಮಾತ್ಮ ದೊಡ್ಡವ ಇದ್ದಂದ್ರ ಗಂಗಾನ್ಯಾಕ ಇಟ್ಟುಕೊಂಡ ನೆತ್ಯಾಗ ಅಂತ ನಾವ್ ಕೇಳಿವ.
ಹೌದು. ಮತ್ತೆ ಯಾವ್ದ್ರಿ? ಏ ನಾವು ಕೇಳಿದ ಬಗ್ಗೆ ಇವೇನ್ ಹಚ್ಚನ್ರಿ?
ಆಕೆಗೆ ಸೊಕ್ಕ ಬಂದತಿ, ಆಕಿ ಸೊಕ್ಕ ಮುರಿಲಾಕ ಚಂದ್ರಾಮನ್ ಇಟ್ಟನತ್ತ ಮಾತಾಕಿ ಮ್ಯಾಲ.
ಹಾ, ಇಟ್ಟಾನತ್ ನೋಡ್ರಿ.
ಧಾರವಾಡ ಗುಳಿಗೆ ಅದು ಮುಗ್ದಾವ ನಮ್ಮ ಮೂರು ಮಂದಿಗೆ.
ಏ ಕೊಡಲ್ಲ ಇವತ್ತು ರಾತ್ರಿ.
ಒಮ್ಮೆ ಓದ ತಗೊಂಡ್ರೆ ಬರ್ಲಿ ಕಿವಿ ಗಡ್ಡಿ ಹಿಡಿದು.
ಏ ಅದಾವ ಗುಳಿಗೆ ನನ್ನ ಬಲ್ಲಿನು ಅದ ಹೌದು.
ಹಾ ಕದ ಹಿಂಗೆ ಹೆಂಗೆ ಹಿಂದೆ ಹೆಂಗೆ ಒದರ್ತತ್ ನೋಡ್ರಿ, ಕಿವಿ ಕಿತ್ತು ಕಳಗಿಗತ್ಲೆ ತಾಳ ತ್ವಾಳೆ
ಏನ್ ಹಂಗ್ಯಾಕೆ ಹೋದ್ರ ನಾಯಿ ಹೋದ್ರದಂಗ?
ಇರ್ಲಿ.
ಹೆಣ್ಣು ಮಾಯಿ ಗಂಡ ನಾಯಿ ಅಂದನ್ನ.
ಹಾ, ಹಂಗ ಜೋಡಿಸಿದೆ ನೀ ಹೆಣ್ಣು ಮಾಯಿ ಗಂಡ ನಾಯಿ ಅಂದಾರ ಜೋಡಿಸಿದೇನ?
ಹ್ಞೂ, ಹೌದು ಹೌದಲ್ಲ.
ಹ್ಞೂ, ಜರ ಹಂಗ ವಿಸಲನೆ ಮಾಡಿ ಹೇಳುತ್ತ ಬಾ, ಜರ ಫರಕ ಬೀಳತ್ತಾವ ಕೆಲಸ.
ಏ ನಾ ಯಾವತ್ತು ಹೌದು ಹೌದು.
ಅದಕ್ಕ ಏನು ಹೇಳತ್ತೇನ್ರಿ,
ಹಾ, ಏನ್ ಹೇಳ್ತಾನು?
ಚಂದ್ರನಿಟ್ಟಾನ ಮಾತ ಮ್ಯಾಲ ಗಂಗಾನ ಸೊಕ್ಕ ಮುರಿದೈತಿ ಅಂತ ಹೇಳಿದಿ.
ಆ ಹೇಳೇನ್ರಲ್ಲ,
ಚಂದ್ರನ ಆಕಿ ನೆತ್ತಿ ಮ್ಯಾಗ ಇಟ್ಟಿಲ್ಲವ, ಚಂದ್ರ ಆಕಿ ನೆತ್ತಿ ಮ್ಯಾಗ ಕೂತಿಲ್ಲ.
ಹೆಂಗ್ರಿ?
ಚಂದ್ರ ಪರಮಾತ್ಮನ ಸೈಡ್ ಅದಾನ ತಲೆಯಾಗ.
ಹೌದು ಹೌದಲ್ಲ,
ಅಕ್ಕಿ ಮ್ಯಾಲ ಅವ ಹೆಂಗ್ ಕುಂಡಿರ್ತಾನೋ ಅಕ್ಕಿ ಮ್ಯಾಲ ಅವ ಕೂತ್ರ ಮತ್ತ ಹೊಳಿ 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 ತುಂಬಲಾಕಿಲಿವು.
ಹೌದು ಹೌದು.
ಯಾಕಂದ್ರ ಒಂದಾನೊಂದು ಟೈಮ್ ಒಂದು ಮಾತು ಹೇಳಿದಿ, ಚಂದ್ರದೇವ ಇಪ್ಪತ್ತೇಳು ಮಂದಿ ಹ್ಯಾಂಡ್ರಿದ್ರ ಅಂತ ಹೇಳಿ.
ಹಾ, ಏ ಹೇಳೇನ್ರಲ್ಲ,
ಇಪ್ಪತ್ತೇಳು ಮಂದಿ ಹ್ಯಾಂಡ್ರ ದಕ್ಷಾಬ್ರಹ್ಮನ ಮಕ್ಕಳು ಇವ್ರು ಇಪ್ಪತ್ತೇಳು ಮಂದಿ ಹ್ಯಾಂಡ್ರ.
ಹೌದಾ?
ಸಣ್ಣಕ್ಕಿ ಹ್ಯಾಂಡ್ತಿದ್ದಳು ರೋಹಿಣಿ.
ಹಾ, ಮಾತ್ ಖರೆ ಐತ್ಲ.
ರೋಹಿಣಿ ಮ್ಯಾಲ ಬಾಳ ಮಾಯ ಮೋಹ ಭಕ್ತಿ ವಿಶ್ವಾಸ ಇತ್ತು. ಇಪ್ಪತ್ತಾರು ಮಂದಿಗೆ ಒಂದು ಪ್ರೀತಿನ ಬ್ಯಾರೆ ಕೊಡ್ತಿದ್ದ.
ಹ್ಞೂ,
ಇಪ್ಪತ್ತೇಳನೇ ಹ್ಯಾಣ್ತಿ ಆದಂತ ಸಣ್ಣಕ್ಕಿ ಹ್ಯಾಣ್ತಿ ರೋಹಿಣಿಗೆ ಒಂದು ಮಾಯ ಬ್ಯಾರೆನೇ ಇತ್ತಿ ಒಂದು.
ಅಲ ಸುಮಾರ
ಇಪ್ಪತ್ತಾರು ಮಂದಿ ಹೆಣ್ಮಕ್ಳು ಹೋಗಿ ದಕ್ಷಾಬ್ರಹ್ಮ ಹೇಳ್ತಾರೆ, ಏಯಪ್ಪ ನಮ್ಮನ್ನ ಎಲ್ಲಾ ಕೊಟ್ಟು ಲಗ್ನ ಮಾಡಿದಿ ಖರೆ, ಯಾಕೋ ಒಂದ್ ಜರ ನಿನ್ನ ಹಳೆಯ ಒಳಗ ಪರಕಿಟ್ಟಾನ ಮಾತ.
ಏನಂತ ಹೇಳ್ತಾರು? ಹೌದಲ್ಲ,
ಸಣ್ಣಕ್ಕಿಗೆ ಬಾಳ ಮಾಯಾಲಿ ನಡ್ಕೊಲಕತ್ಯಾನು, ನಮಗ್ ಗೊತ್ತಾಟಿ ನಮಗ ಅಟ್ಟ ಪ್ರೀತಿ ಬ್ಯಾರೆ, ಆಕಿಗೆ ಅಟ್ಟ ಒಬ್ಬಾಕಿಗೆ ಬ್ಯಾರೆ, ಹಿಂಗ ಮಾಡ್ಲಕತ್ಯಾನ ಅಂದಾಗ ಒಂದ್ ಬಿಟ್ಟು ನಾಲ್ಕು ಸಲ ತಾಕೀತ್ ಮಾಡಿದ ದಕ್ಷಾಬ್ರಹ್ಮ ಬಂದ ಚಂದ್ರದೇವಗ.
ಹೌದು ಹೌದು ಹೌದು. ಹಾ, ಹೌದವ,
ಇವ ತನ್ನ ಕೈ ಬಿಡ್ಲಿಲ್ಲ.
ಬಿಡ್ಲಿಲ್ಲ.
ಅವಾಗ ಸಿಟ್ಟಿಗೆದ್ದ ದಕ್ಷಾಬ್ರಹ್ಮ ಒಂದು ಶ್ರಾಪ ಕೊಟ್ಟ ನಿಮ್ಮ ಚಂದ್ರದೇವಗ.
ಏನಂತ?
ಏ ನಿನಗ ನಿನ್ನ ರೂಪದ ಮ್ಯಾಗ ನಿನ್ನ ಸೌಂದರ್ಯ ಮ್ಯಾಗ ನಿನ್ನ ಕಳಿ ಮ್ಯಾಲ ನಿನಗೆ ಇಷ್ಟೊಂದು ಅಹಂಕಾರ ಐತೇನೋ ಚಂದ್ರ, ಹೇಳಿದ ಮಾತು ಕೇಳುವಲ್ಲಿ ಇಪ್ಪತ್ತೇಳು ಮಂದಿ ಹೆಂಡ್ರಿಗೆಲ್ಲ ಒಂದ ಸಮ ಇರತ್ ಹೇಳಿನಿ, ಅವ್ರಿಗೆಲ್ಲ ಒಂಥರ ಬ್ಯಾರೆ ಸಣ್ಣಕಿಗೆ ಒಂಥರ ಬ್ಯಾರೆ ನಡ್ಕೊಲಾಕತ್ತಿದಿ ಅಂದ್ರ ನಿನ್ನ ರೂಪದ ಮ್ಯಾಲ ನಿನ್ನ ಯೌವನ ಮ್ಯಾಲ ನಿನ್ನ ಕಳಿ ಮ್ಯಾಲ ನಿನಗ ಅಹಂಕಾರ ಬಂದತಿ ಅಂದ್ರ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಶ್ರಾಪ ಕೊಟ್ಟ ಬಿಟ್ಟ ಸ್ವತಃ ಮಾವು ಕೂತ್ಕೊಂಡು ಅಳಿಯಾಗ.
ಹೌದ ಹೌದ, ಹಾ, ಹೌದ ಹೌದು ಹೌದವ,
ಹಳೆಯಾಗ ಶ್ರಾಪ ಕೊಟ್ಟಾಗ ಮೈಯೆಲ್ಲ ಕೆಲವೊಂದು ದಿನ ಕಳೆದು ಮೈಯೆಲ್ಲ ಕಿವ ರಕ್ತ ಬಸಿಲಕೈತ ಚಂದ್ರದೇವಗ.
ಹೌದ್ರಿ.
ಇದನ್ನ ಸುದ್ದಿ ತಗೊಂಡು ಪರಮಾತ್ಮನ ತೆಕ್ ಹೋದ ಚಂದ್ರದೇವ.
ಹಾ, ಹೋಗಿ ಏನ್ ಕೇಳ್ತಾನು?
ಮಾವರೇ ಶ್ರಾಪ ಕೊಟ್ಟನು, ನನ್ನ ಶರೀರ ಎಲ್ಲ ಸಂಧಾನ ಸಂಧಿ ಕಿವ ರಕ್ತ ಬಸಿಲಾತೈತಿ, ಕುಷ್ಠ ರೋಗ ಹತ್ತೈತಿ, ಇದನ್ನ ತೊಳ್ಕೊಬೇಕಾದ್ರೆ ಎಲ್ಲಿ ಹೋಗ್ಲಿ ನನ್ನ ಪಾಪ ಯಾರ ಮುಕ್ತ ಮಾಡವ್ರತ ಕೇಳಿದಾಗ ಪರಮಾತ್ಮ ಒಂದು ಮಾತು ಹೇಳ್ದ.
ಹೌದಲ್ಲ, ಅವಾಗ ಏನಂತ ಹೇಳ್ತಾನು?
ಎಂಬತ್ನಾಲ್ಕು ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳಕಿನ ಗಂಗಾ, ಅದ ಗಂಗಾ ಅದಾಳ ನನ್ನ ಜಡಿಯಾಗ.
ಹೌದಲ್ಲ, ಖರೆ ಐತಿ.
ಅಕ್ಕಿ ಮಗಲಾಗ ನೀ ಬಂದ ಕೂತಿ ಅಂದ್ರ ಅಕ್ಕಿ ನೀರು ನಿನ್ನ ತಲೆ ಮೇಲೆ ಬಿದ್ರ ನಿನ್ನ ಕುಷ್ಠ ರೋಗ ಹತ್ತಿ ಹೋ ಹತ್ತೈತಿಲ್ಲ, ನಿನ್ನ ಪಾಪ ತೊಳೆದು ಹೋಗ್ತೈತಿ, ಬಂದ ಅಕ್ಕಿ ಬುಡಕ ಕುಂಡ್ರತ್ ಹೇಳ್ದ ಯಾವ ಪರಮಾತ್ಮ.
ಹೌದು ಹೌದು ಹುಲಿ,
ಬೇಕಂದ್ರ ಇದು ವಿಚಾರ ಚಂದ್ರ ಇದು ಚಂದ್ರೋದಯದೊಳಗ ಬರೆದಿಟ್ಟಾರ ಲೇಖಿ ಸಮೇತ.
ಹೌದಲ್ಲ,
ಯಾವ ನಿನಗ ಹಂಗ ಬಾಯಿ ತುಂಡಿ ಹೇಳತ್ತಿಲ್ಲ, ಯಾವ ವಿಷಯ ಬಿಡುಗಡೆ ಮಾಡ್ತಾನೋ ಆ ಪುರಾಣ ಹೇಳ್ಕೊತ ಹೊಂಟ ನಿನಗ.
ಇಲ್ಲ ಇಲ್ಲ ಇಲ್ಲ, ಹೌದಲ್ಲ,
ಈ ಚಂದ್ರನ ವಿಷಯ ವಿಚಾರ ಚಂದ್ರೋದಯದೊಳಗ ಸ್ಪಷ್ಟ ಲೇಖಿ ಬರೆದಿಟ್ಟಾರ ಇದನ್ನ.
ಖರೆ ಐತಿವ.
ಯಾಕಂದ್ರ ನೀ ಆಕಿ ಮ್ಯಾಲ ಕೂತಿಲ್ಲ, ಸೈಡ್ ಕಿಟ್ಟ ನಿನ್ನ.
ಹೌದು, ಇಲ್ಲ ಇಲ್ಲ,
ಯಾಕ ನಿನ್ನ ರೋಗ ತೊಳ್ಕೊಲಾಕ ನೀ ಬಂದ ಅಕ್ಕಿ ಬುಡಕ ಡೊಗ್ಗಿ ವಿನಃ ನಿನ್ನ ಬುಡಕ ಆಕಿ ಡೊಗ್ಗಿಲ್ಲ.
ಹಾ ಹಾ, ಇಲ್ಲಲ್ಲ,
ಸೋಮ ಯಾರೇ ಚೌವನಂಟ್ಲೆ ಒವ್ವನು ಕೆಲಸ ಮಾಡಬೇಡ ನೀ.
ಇದನ್ನ ಬಿಡ್ಸಾವ ಬಗಾಪಣ.
ನೀ ಎಲ್ರಿ ನನ್ನ ಮುಂದೆ ಅರಿಬಿ ಹಾವ ಬಿಡ್ಲಾತಿರ್ಬೇಕ್ರಿ, ಅರಿಬಿ ಹಾವ ಅಲ್ಲ ಕರೆಯದ ನಾಗರ ಹಾವ ಬಂದ ಮುಂದೆ ನಿತ್ರ ಅಂಜು ಮಕ್ಕಳು ನಾವಲ್ಲ, ಮತ್ತೆ ನಿನ್ನ ಅರಿಬಿ ಹಾವ ಗಂಜಿವ ನಾವ.
ಹ ಹ ಏ ಇದಕ್ಕೆ ಅಂಜು ಮಕ್ಕಳಲ್ಲ ನಾವು.
ಭಾಳ ಮಾತಾಡ್ಲಕ್ ಹೋಗಬೇಡ. ಗಂಡ ಮೇಟಿಗೆ ಹಸ್ತಾನ, ಗಂಡ ಮೇಟಿಗೆ ಹಸ್ತಾನ, ಎದರಾಗ ಮೇಟಿಗೆ ಹಚ್ಚಿದೀವ ನನ್ನ ತಂಗಳು ತುಕುಡಿ?
ಬೇಗಲ
ಗಂಡ ಮೇಟಿಗೆ ಹಸ್ತಾನ ಅಂತ ಹೇಳಿದಿ ನೀನು.
ಅವ್ ಹೇಳ್ತಾನ ನೋಡಿ ಸೂರ್ಯ.
ಈ ಬಹಿರಂಗದನ ಗಂಡಗೆ ಬಡದೇಡಬೇಡ.
ಯಾವ ಗಂಡ
ಅವ್ರಪ್ಪ ಹಿಂದ ಸೂರ್ ಬಡೆ ಒಂದ್ ಮಾತು ಮಾತಾಡಿದ, ಏನ್ ಹೇಳ್ರು?
ಕಡ್ಡಿ ಕಡ್ಡಿ ಹಾಕವ್. ಓ ಒಲ್ಯದ ಗಂಡನ ಒಳಗೆ ಹಾಕಿ ಇಟ್ಕೊಡಿ, ತೆಗಿಯಾಕ ಒಗಿಯಾಕ ರಂಡಿ ಆಯ್ತು ಮತ್ ಅಂತ ಶಬ್ದ ಅಂದಾನ ಅದನು.
ಏಯ್ ತಗದ್ ಒಗಿಯಾಕ ಹುಡುಗಿ ಅಂದಾನವ. ಹಾ, ನಿನಗೂ ಕಿವಿ ಕೇಳಿಸಿಲ್ಲ, ಗಪ್ಪ ಅದ ಹಂಗಿರಂಗಿಲ್ಲ.
ಹ್ಞೂ ಹ್ಞೂ
ಅದಕ್ಕ ಹೊಲಾದ ಗಂಡನ ಒಳಗೆ ಯಾಕಿಟ್ಟುಕೊಂಡೆ ತಗದ್ ಒಗಿಯಾಕ ಹುಡುಗಿ ಅಂತ ಹೇಳ್ಯಾನವ.
ಹ್ಞೂ
ಮಾಲಿಂಗ್ಪುರದವ್ರು ಮಾಡಿಟ್ಟಿರುವಂತ ಮಾತ.
ಹೌದು ಹೌದಲ್ಲ.
ಹಾ, ಯಾಕಂದ್ರ ಒಳಗೆ ಯಾಕೆ ಇಟ್ಟುಕೊಂಡದಿ ಅವನ ತೆಗೆದೋಗಿ ಹೊರಗಂದ್ರೆ ಹೆಂಗ?
ಹಾ ಹೆಂಗ?
ಇದೆಲ್ರೆ ಸಿಮೆಂಟ ಉಸುಕ ಹಾಕಿದ್ ನಾಲ್ಕು ಪಡಕದ ಕಟ್ಟಿಗೆ ಪಡಕ ಹಚ್ಚಿದ ಒಳಗ ಮನ್ಯಾಗ ಗಂಡನ ಇಟ್ಕೋತೀವಿ. ಈ ಗಂಡ ಅಲ್ಲ, ಇದು ಬಹಿರಂಗದ ಗಂಡ ಅಲ್ಲ, ಅಂತರಂಗದೊಳಗಿನ ಗಂಡನ ಮಾತು ಹೇಳ್ರವ್ರು.
ಮತ್ಯಾವುದು? ಹಾ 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 ಯಾವ?
ಶರೀರ ಅನ್ನುವಂತ ಹೆಣತಿಗಿ ನಿನ್ನ ಒಳಗದಾನ ನನ್ನ ಜೀವಾತ್ಮ ಅನ್ನುವಂತ ಗಂಡ, ಅವನ್ಯಾಕ ಒಳಗಿಟ್ಟುಕೊಂಡಿದೆ ಇವ್ ಗಂಡ ಕೇಳಕತ್ತೇನ.
ಹಾ ಹಾ ಈ ಗಂಡ ಕೇಳ್ತಾನಲ್ಲ.
ಹಂಗೇನಿಲ್ಲ ತಮ್ಮ ಲಕ್ಷ್ಮಣ, ನನಗೆ ಬಂದಿಲ್ಲ ನಿನ್ನ ತ್ಯಾಕ.
ಹಾ ಹಾ ಇಲ್ಲ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಹಿಂಗ
ಹಿಂದಕಿನ ಜಲಮದಾಗ ಮಾಡಿರುವಂತ ಕರ್ಮ ಕಳ್ಕೊಲಾಕ ಶರೀರ ಅನ್ನುವಂತ ಹೆಣ್ತಿನ ಹುಡುಕೋತ ನೀನ ಬಂದದಿ.
ಏ ಇವನು ಬಂದಾನ.
ನನ್ನ ತಕ್ಕ ನೀ ಬಂದಿ, ನಿನ್ನ ತಕ್ಕ ನಾ ಬಂದಿಲ್ಲ.
ಹೌದಾ? ಇಲ್ಲ ಇಲ್ಲ
ಅದಕ್ಕೆ ಹೊಲದವನ್ನ ಒಳಗಿಟ್ಕೊಂಡಿಲ್ಲ.
ಇಲ್ಲ.
ಆ ಈ ಬೇಕು ಯಾವಕ್ಕಿ ಬೇಕಾಗ್ಯಾಳ ಆಕಿ ಹಿಂಬಾಲ ಬೆನ್ನ ಹತ್ತಿ ಒಳಗ ಬಂದ ಕೂತಿ ಬಾಡಿಗೆ ಎತ್ತಿದ್ದಂಗ ನೀನು.
ಹೌದು ಹೌದಲ್ಲ.
ಎಷ್ಟು ದಿವ್ಸ ತಕ ಇರ್ತಿ ಇರ್ತಿ ನನ್ನ ಕೈಯಾಗ, ಎಷ್ಟು ದಿವ್ಸ ತಕ ದುಡಿತಿ ದುಡಿತಿ ಎಂದಿದ್ರ ಋಣ ತಿಟ್ಟು ತೀರಿಸ್ತಿ ತೀರಿಸ್ತಿ.
ಹೌದಾ?
ಹಂಗ ಬಾಡಿಗೆ ಎತ್ತಿದ್ದಂಗ ನಿನ್ನ ಗ್ಯಾರಂಟಿ ಇದ್ರಾಗ ಭಾಳ ದಿವ್ಸ ತಕ ಇಲ್ಲ.
ಹೌದು ಹೌದು. ಇಲ್ಲ.
ನಿನ್ನ ಜೀವಾತ್ಮ ಗಂಡ ಐತಿ ಅಂತ ಹೇಳತ್ತಿಯಲ್ಲ, ಗಂಡ ಐತಿ ಇಲ್ಲ ಅಂದಿಲ್ಲ.
ಹಾ ಹೌದು ಹೌದು.
ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ್ರಿ?
ಮನಿ ಮುಂದೆ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗೆ ಅದು.
ಹೌದು ಹೌದು, ನಾಯಿ ಇದ್ದ
ಯಾವ್ದ ಮಾತು ಮಾತಾಡಿದ್ರ ಅದಕ್ಕೆ ಜೋಡಿಸಿ ಮಾತಾಡ್ತಾನೆ, ಹಂಗ ಅಲ್ಲ ಮಾತ.
ಖರೆ ಐತಲ್ಲ.
ನೋಡು, ನಿನ್ನ ಜೀವಾತ್ಮ ಗಂಡ ಐತಿ ಅಂದಿಲ್ಲ, ಇದು ಜೀವಾತ್ಮ ಅನ್ನುವಂಥದ್ದು ಒಂದು ನಾ ಮನಿ ಮುಂದೆ ಸಾಕಿರೋ ನಾಯಿ ಇದ್ದಂಗ.
ಹಾ ಹೌದವ.
ಹೆಂಗ?
ಹೆಂಗ್ರಿ?
ಇಲ್ಲೊಬ್ಬರ ಮನಿ ರೊಟ್ಟಿ ತಿತ್ತತಿ, ಒಂದು ರೊಟ್ಟಿ ಒಗಿತಂದ್ರ ಅವ್ರ ಮನಿ ಮುಂದಿನ ರೊಟ್ಟಿ ಆಟ ತಿಂದ ಅವ್ರ ಮನಿ ಮುಂದೆ ಅಟ್ಟ ಕುಂಡ್ರಂಗಿಲ್ಲ ಅದ ನಾಯಿ.
ಹಾ ಏನ್ ಮಾಡ್ತೈತಿ?
ಮತ್ತ ಮತ್ತೊಬ್ಬರ ಮನಿಯ ರೊಟ್ಟಿ ಆಸೆ ಮಾಡ್ತತಿ, ಅಲ್ಲಿ ಹೊಟ್ಟೆ ತುಂಬಲಿಕ್ಕೆ ಮತ್ತ ಮತ್ತೊಂದು ಮನಿನ.
ಹೌದು ಹೌದು ಹೌದಲ್ಲ.
ಹಂಗ ಶರೀರ ಅನ್ನುವಂಥ ಮನಿನ ಹುಡ್ಕೋತ ಹೋಗ್ತಿ ಕರೆ, ಸ್ವಂತ ಮನಿ ಅತ್ತ ನಿಂದ ಯಾವುದಿಲ್ಲ.
ಇಲ್ಲ ಇಲ್ಲ, ಯಾವ ಭರೋಸೆನೇ ಇಲ್ಲ.
ಸ್ವಂತ ಕಾಸು ನಿನ್ನ ಹೆಣ್ತೈತಿ ಯಾವಕ್ಕಿದಾಳ ಹೇಳಿದ ಶರೀರ ಒಳಗ.
ಏ ಇಲ್ಲ ಇಲ್ಲ ತಂಗಿ.
ಸೋಮ ನಿನ್ನ ಮಾಡಿರುವಂಥ ಕರ್ಮ, ನೀ ಮಾಡಿರುವಂಥ ಕರ್ಮ ಕಳ್ಕೊಲಕ್ಕ ಶರೀರ ಅನ್ನುವಂಥ ಹೆಣ್ತಿ ಸಾತ್ ಕೊಡ್ಲಾಕತ್ತೇಳ ನಿನಗೆ.
ಹೌದು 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 ಹೌದಲ್ಲ.
ಮ ನೀ ದೊಡ್ಡ ಮಿದ್ದೆ ಅಂದ್ರ ಮೊದಲ ಪಿಂಡ.
ಹಾ ಹಾ
ನನ್ನ ಮಾತು ಹೇಳ್ತಾನೆ ಕೇಳಿ ನಿನಗೆ ಉದಾಹರಣೆ.
ಹೇಳುವ.
ಈಗ ಒಬ್ಬ.